ಸರ್ ಹೇಳ್ರಿ.
ಹಾ ಹೇಳ್ರಿ.
ಹಾಂ ಸರ್ ಹೇಳಿ ಸರ.
ಹಾ, ಫೋನ್ ಮಾಡಿದ್ರಿ?
ಅದ ನೀನು ಹಚ್ಚಿದ್ರಲ್ಲ, ಫೋನ್ ಹಚ್ಚಿದ್ರಲ್ಲ, ಅದಕ್ಕೆ ಹಚ್ಚಿದ್ದೆ ವಾಪಸ್.
ಹೌದಾ, ಹಂಗಾರೆ ಪ್ರೆಸ್ ಆತ ಏನ ಹೇಳ್ರಿ.
ಹಾಂ, ನಿನ್ನೆ ಮೂರು ಸಲ ಮಾಡಿದ್ರಲ್ಲ, ಅದಕ್ಕೆ ಹಚ್ಚಿದ್ನಿ. ಮತ್ತೀಗ ಹೆಂಗೆ ನೀನು ಹಚ್ಚಿ ಅದ ಅದ ರೀ.
ಹೌದು, ಅಲ್ಲ ನಿನ್ನೆ ನಿನ್ನೆ ಹಚ್ಚಿದ್ದೆ. ಹಾ, ನಿನ್ನೆ ಹಚ್ಚಿದ್ದೆ, ನಿನ್ನೆ ಹಚ್ಚಿದ್ದೆ.
ಹಾಂ ಸರ, ಈಗ ಹೆಂಗೆ ಏನು ಮಾಡೋದು ಸರ್, ಹೆಂಗೆ ಮಾಡೋದು ಈಗ?
ಅದೇ ಇನ್ನು ಎರಡು ಅದಾವು, ಅಪ್ಲೈ ಮಾಡಂತ ಹೇಳ್ರಿ. ಆದ್ರೆ ಹೆಂಗ್ರ ಇದನ್ನ ಮಾಡ್ಕೊಡ್ತೈತಿ ಈಗ.
ಹ್ಮ್ ಏನಿಲ್ರಿ, ಅದು ಆನ್ಲೈನ್ ನಲ್ಲಿ ಅಪ್ಲೋಡ್ ಆಗಿಲ್ಲ ಅಂತದು ಪೇಪರ್ಸ್, ಹಂಗ ಇದು ಆಗೋದಿಲ್ಲ ಅಂತೆ. ಅದಿನ್ನ ಎರಡು ಟೆಂಡರ್ ಉಳ್ದಾವ್, ಅದು ಎರಡಕ್ಕ ಅಪ್ಲೈ ಮಾಡಕ್ ಹೇಳ್ರಿ, ಮಾಡ್ತಾನಂತೆ.
ಹ್ಞೂ ರೀ ಮೇಡಮ್. ಅಲ್ರಿ ಮೇಡಮ, ಈಗ ಮೇಡಮ ಈಗ ನೋಡಿರಿ ನಾವು ಎಷ್ಟು
ಹ್ಮ್ ಅದು ಡೇಟ್ ಟೈಮ್ ಆಗಿದೆ ಅಂತೆ. ಇಲ್ಲ, ಒಂದ್ ಸ್ವಲ್ಪ ಸರ್ದು ವಿಚಾರ ಮಾಡ್ರಿ, ಅಲ್ಲಿ ಸರ್ಗೆ ಪ್ರಾಬ್ಲಮ್ ಆಗುತ್ತೆ ಹಂಗಾದ್ರೆ. ಅದ್ ಆನ್ಲೈನ್ ಐತಲ್ಲ, ಎಲ್ಲಾ ಕ್ಲಿಯರ್ ಆಗ್ಬೇಕದು.
ಅಲ್ರಿ ಮೇಡಮ್, ಹಂಗಲ್ಲ. ಹಂಗಲ್ರಿ.
ಈಗಿನ ಎರಡು ಉಳ್ದಾವು.
ಅಲ್ಲ, ಈಗ ಈಗ ನಾವು ಕೋನರೆಡ್ಡಿಗೆ ರೊಕ್ಕ ಕೊಡ್ಬೇಕಾರೆ ಎಲ್ಲ ನಾನು ಹೋಗಿ ರೊಕ್ಕ ಕೊಟ್ಟು ಬಂದೆ ರೀ, ಎಲ್ಲ ನಾನು ಹೆಲ್ಪ್ ಮಾಡಿದ್ದೆ ಅವಾಗ, ಹೌದಿಲ್ಲ ರೀ?
ಉ- ಹ್ಮ್ ಏನ್ರಿ?
ಅಲ್ಲ, ಕೋನರೆಡ್ಡಿ ಅವ್ರಿಗೆ ರೊಕ್ಕ ಕೊಡೋಕೆ ಹೋಗ್ಬೇಕಾರೆ
ಅಲ್ಲ, ಅದೆಲ್ಲ ಅದು ವಿಷಯ ಅದೆಲ್ಲ ಬೇಡ.
ಹಾಂ ಅಲ್ರಿ, ಅವಾಗೆಲ್ಲ ನಾ ಬೇಕಾತ್ರಿ ಅವಾಗ.
ಈಗ ಏನ್ ಕೆಲ್ಸ ಐತಿ ಅಲ್ಲ, ಅದು ಏನ್ ಕೆಲ್ಸ ಐತಿ ಅದು ಮಾಡೋಣ.
ಅಲ್ಲಲ್ಲ, ಹಂಗಲ್ರಿ, ಅವಾಗೆಲ್ಲ ನಾ ಅವಾಗ ಅವಾಗ ನಾ ಬೇಕಾಗಿತ್ತು ನಿಮಗೆ, ಅವಾಗ ನಾ ಬೇಕಾಗಿತ್ತು ರೊಕ್ಕ ಕೊಡ್ಬೇಕು ನಾ ಬೇಕಾಗಿತ್ತು.
ಅಲ್ರಿ, ಅದು ಅದು ಏನೈತೋ ಅದು ಎದ್ರ ಬದ್ರ ಮಾತಾಡೋಣಂತೆ.
ಹಂಗಲ್ರಿ ಹಂಗಲ್ರಿ ಮೇಡಮ, ಈಗ ನಾ ನಾ ಹೇಳ್ತೀನಿ ಕೇಳ್ರಿ ಇಲ್ಲಿ, ಹಂಗಲ್ಲ.
ಈಗ ಅದು ಟೆಂಡರ್ ಇಂದ ಏನೈತಿ ಅಲ್ಲ, ಟೆಂಡರ್ ಅಲ್ರಿ, ಅ- ಇಲ್ಲಿ ಕೇಳ್ರಿ, ಇಲ್ಲಿ ಒಂದ್ ಸ್ವಲ್ಪ ಟೆಂಡರ್ ಇಂದ ಏನೈತಿ ಅದು ಮಾತಾಡೋಣಂತೆ ಈಗಿನ.
ಅದು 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 ಬೇಡ ಬಿಡ್ರಿ ಮೇಡಮ್, ಅದು ಬೇಡ ಬೇಡ ನಮಗೆ. ಈಗ ನೋಡ್ರಿ, ನಾವು ಹೋಗಿ ಕೊಂಡ್ರಿ ಹೋಗಿ ಇಪ್ಪತ್ತು ಲಕ್ಷ ರೂಪಾಯಿ ಸಾಯಂಕಾಲ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಬಂದೆ. ಆಮೇಲೆ ನೀವು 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 ಬೆಳಿಗ್ಗೆ ಮೂವತ್ತು ಲಕ್ಷ ರೂಪಾಯಿ ನಾವು ಬಂದು ಅಲ್ಲಲ್ಲ, ನಿಮ್ಗೆ ಎಷ್ಟೆಲ್ಲ ಹೆಲ್ಪ್ ಮಾಡಿದ್ದು ನಾ ಗುರುತಿಲ್ರಿ ನಿಮ್ಗೆ?
ಅದೆಲ್ಲ ನೋಡ್ರಿ, ಅದೆಲ್ಲ ಫೋನ್ ಫೋನ್ ನಲ್ಲಿ ಮಾತಾಡೋದು ಬೇಡ ಅದು. ಆ ನಾನ್ ನಿಮ್ಗೆ ಅವಾಗೆ ಹೇಳಿನಲ್ರಿ, ಅವಾಗೆ ಹೇಳಿನಲ್ ನಾನ್ ನಿಮ್ಗೆ ಮೊದ್ಲೇ ಹೇಳಿನಿ ಇದೆಲ್ಲ.
ಎಷ್ಟೆಲ್ಲ ಹೆಲ್ಪ್ ಮಾಡಿ ನಾನು ನಿಮ್ಗೆ ಎಷ್ಟು ಹೆಲ್ಪ್ ಮಾಡೀನಿ ಹೇಳ್ರಿ. ಹಾಂ ಮತ್ತೆ ರೀ. ಅಲ್ಲ ಮೇಡಮ್, ಈಗ ನಮ್ಮ ಫೋನ್ ಎಬ್ಸೋಂಗಿಲ್ಲ ಅವ್ರು, ನಮ್ಮ ಫೋನ್ ಎಬ್ಸೋಂಗಿಲ್ಲ.
ಯಾಕೆ ಎಬ್ಸೋದಿಲ್ಲ, ಎಬ್ಬಿಸ್ತಾರೆ ಅವ್ರ ಯಾಕೆ.
ಹಾಂ
ಈಗ ಬೆಳಿಗ್ಗೆ ನೀವ್ ಅಲ್ಲಿ ಎಂ I C ನಲ್ಲಿ ಹೋಗಿ ನೋಡ್ರಿ, ಅಮ್ಮಾರು ಫುಲ್ ಸೀರಿಯಸ್ ಆಗಿ.
ಏ
ಅಲ್ಲ, ನೀವ್ ಹೋಗ್ರಿ, ನಾನ್ ಈಗ ಮಧ್ಯಾಹ್ನ ಅಲ್ಲಿಂದಾನೇ ಬಂದಿದ್ ನಾನ.
ಆಯ್ತು, ನಾ ಮಾತಾಡ್ತೀನಿ ತಗೋರಿ.
ಸರ್.
ನಾ ನಾನು ಕೋನರೆಡ್ಡಿ ಕೂಡ ಮಾತಾಡಿ ನಿಮಗೆ ನಿಮಗೆ ಮಾತಾಡ್ತೀನಿ ತಗೋರಿ ಮೇಡಮ್.
ಹ್ಮ್ ಏನ್ರಿ?
ನಾನು ಕೋನರೆಡ್ಡಿ ಅವ್ರು ಕೂಡ ಮಾತಾಡ್ತೀನಿ ತಗೋರಿ ಮೇಡಮ್. ಮಾತಾಡಿ ನಿಮಗೆ ನಿಮಗೆ ಫೋನ್ ಮಾಡಿ ನಿಮ್ಮ ಮಾತಾಡಿ ನಿಮ್ಗೆ ಹಚ್ತೀನಿ ತಗೋರಿ ಫೋನ್.
ಹಾ, ಮಾತಾಡಿ.
ಹಲೋ ಮೇಡಮ್, ಹೇಳ್ರಿ.
ಹಲೋ ಸರ್, ಮನಿಗ್ ಬರ್ತಾರ ರಾತ್ರಿ, ಬರ್ರಿ ಮನಿಗ್ ಮಾತಾಡೋಣಂತೆ.
ಅಲ್ರಿ ಮೇಡಮ, ಎಷ್ಟು ಎಷ್ಟು ಹೆಲ್ಪ್ ಮಾಡಿ ಗೊತ್ತಿಲ್ಲ ನಿಮ್ಗೆ?
ಅಲ್ರಿ, ನನ್ ಗುರ್ತಿದ್ದ ಹೇಳಿನಲ್ಲ ನಿಮ್ಗೆ.
ಹಾಂ ಮೇಡಮ್, ನಾನು ಒಂದೂವರೆ ತಿಂಗಳ
ಅಲ್ರಿ, ನೀವ್ ಹೇಳೋದೇನ್ ಅವಶ್ಯಕತೆ ಇಲ್ಲ, ಅದ್ ಆಗ್ಲಾರ್ದ ಅಲ್ಲ, ನೀವು ಇನ್ ಇನ್ ಟೈಮ್ ನಲ್ಲಿ ಅದ್ರ ಡಾಕ್ಯುಮೆಂಟ್ಸ್ ಹಾಕಿದ್ರೆ ಅದು ಆನ್ಲೈನ್ ನಲ್ಲಿ ಅಪ್ಲೋಡ್ ಆಗ್ತಿತ್ತಂತ್ರಿ.
ಅಲ್ಲ, ನಾನಾರ ಮೇಡಮ ಇಲ್ಲಿ ಕೇಳ್ರಿ, ಇಲ್ಲಿ ಒಂದು ನಿಮಿಷ ಕೇಳ್ರಿ ಇಲ್ಲಿ. ಅಲ್ಲಲ್ಲ, ಅದು ಅದು ಬೇಡ ಬಿಡ್ರಿ ಮೇಡಮ್, ಅದು ವಿಷಯ ಮಾತಾಡ್ಬೇಡ ಈಗ.
ಹ್ಮ್
ಈಗ ನೋಡ್ರಿ, ಬೆಂಗಳೂರು ನಾನು ಈಗ ಸಿಕ್ಕ ಕೇಳ್ರಿ ಸರ್, ಕೇಳ್ರಿ ಹೇಳ್ತಾರೆ ನಾ ಎಷ್ಟು ಖರ್ಚು ಮಾಡೇನಿ ರೊಕ್ಕ ಕೇಳ್ರಿ. ನಾನು ಮನೆಯವ್ರಿಗೆ ಅಂತ ಹೇಳಿ ನಿಮಗೆ ಎಲ್ಲ ಮಾಡಿದ್ದೆ ನಾನು.
ಅಲ್ರಿ, ಮನಿಗ್ ಬರ್ರಿ, ನೀವು ಮನಿಗ್ ಬರ್ರಿ, ಮನಿಗ್ ಬರ್ರಿ.
ಹಾಂ, ಇಷ್ಟೆಲ್ಲ ಹೆಲ್ಪ್ ಮಾಡಿ ನಿಮ್ಗೆ, ಮತ್ತು ಇಷ್ಟೆಲ್ಲ ಹೆಲ್ಪ್ ಮಾಡಿದ್ರೆ ನಿಮಗೆ ನಮಗೆ ಅನ್ಯಾಯ ಮಾಡತ್ರಿ ನೀವು.
ಅಲ್ರಿ, ಮನಿಗ್ ಬರ್ರಿ, ನೀವು ಮನಿಗ್ ಬರ್ರಿ, ಮಾತಾಡೋಣ.
ಆಯ್ತು ಹೇಳ್ರಿ ಮೇಡಮ್, ಆಯ್ತು.
ಹ್ಮ್.